ಏ ಮಂಜ, ಬಾರಲ್ಲಿ. ಲಕ್ಷ್ಮಿ, ಕಾಲೇಜ ಇವತ್ತೇನ ಲೇಟ್ ಮಾಡಿಬಿಡುತ್ತ ಏನ ನೀವ ಲೇಟ್ ಮಾಡಿ ಬಂದ್ರೆ?
ಪಪ್ಪ, ಇವತ್ತು ಕಾಲೇಜ್ದಾಗ ಎಕ್ಸ್ಟ್ರಾ ಕ್ಲಾಸ್ ಇತ್ತು.
ಎಕ್ಸ್ಟ್ರಾ ಕ್ಲಾಸ್ ನಿನಗೆ ಒಬ್ಬಕ್ಕಿಗೆ ಇತ್ತನ್ವ? ಮತ್ ಬಾಜು ಮನಿ ಸಂಗಾಪನ ಮಗಳ ಬಂದ ಒಂದ್ ತಾಸಾತ, ನೀ ಈಗ ಬರಾತಿ. ನಿನಗೆ ಹೊತ್ತ ಗೊತ್ತ ಗೊತ್ತೈತಿಲ್ಲ?
ಹಂಗಲ್ ಪಪ್ಪ, ಅವ್ರು ಶಾನೆ ಇಲ್ಲ, ಅದಕ್ಕೆ ಅವ್ರ ಲೀಡರ್ ಇಲ್ಲ, ನಾ ಶಾನೆ ಅದನಂತ ನಾನು ಲೀಡರ್ ಮಾಡಿದಾರ.
ಶಾನೆ ಇದ್ದ ಕ್ಲಾಸ್ನಾಗ ಏನು ಮಾಡ್ತೀವ? ಸರಿಯಾದ ಟೈಮಿಗೆ ಮನಿಗೆ ಬರ್ತಪ್ಪ.
ನಂಗೆ ಪೇಪರ್ ಅದು ಚೆಕ್ ಮಾಡೋದಿರ್ತೈತಿ ಪಪ್ಪ, ಹಂಗೆಲ್ಲ ಕಳ್ಸಂಗಿಲ್ಲ ಅವ್ರು.
ಖರೆ ನೀ ನನ್ನ ಕಣ್ಣು ಮುಂದೆ ಇರ್ಲಿಕ್ಕಂದ್ರ ನನ್ನ ಜೀವ ಹೋದಂಗೆ ಆಕತಿವ.
ಎಲ್ಲಿ ಹೋಗಂಗಿಲ್ಲ ತಗೋ ಪಪ್ಪ ನಾ.
ಆಯ್ತಲ್ವಾ, ಒಳಗೆ ಹೋಗ್ನಿ. ಏ ಬಾರಲ್ಲಿ. ಮುಂಜಾನೆ ಮಗಳನ್ನ ಬಿಟ್ಟು ಬಾ ಅಂತೇಳಿ ಕಾಲೇಜಿಗೆ ಕಳಿಸ್ರ ಮನಿ ಮುಂದೆ ಟ್ರ್ಯಾಕ್ಟರ್ ತರಬ್ನಾವ ಈಗ ಬಂದಿ ಮಗನ.
ಅದ್ರ ಮಾಲಕ್ರ ಗೌಡ್ತಿರ್ನ ಕಾಲೇಜ್ ಬಿಟ್ಟು ಬಿಡಾಕ್ ಹೋಗಿದ್ದೆ ರೀ. ಎಲ್ಲಿ ಮತ್ತೆ ಹೊಳ್ ಬಾರ್ದು ಗೌಡ್ತಿಯರ್ ಅಂದಿದ್ರಿ, ನನಗೆ ಒಯ್ಯಾಕ ಕರ್ಕೊಂಡು ಹೋಗಾಕ ಬಾ ತಂದಿರ್ರಿ. ಅದಕ್ಕೆ ಮತ್ತೆ ಸುಮ್ಮ ಎಲ್ಲಿ ಹೋಗೋದು ಬರೋದು ಟೈಮ್ ವೇಸ್ಟ್ ಮಾಡ್ಲತ್ತ ನಿಂತು ಕರ್ಕೊಂಡ್ ಬಂದೆ ರೀ.
ಏನ ಏನಂದೇಳಕ್ಕಿ ನಿಂಗ?
ಏನಿಲ್ರಿ, ಕರ್ಕೊಂಡ್ ಬರಕ್ ನೀನೇ ಬಾ ತಂದೆ ರೀ.
ಕರ್ಕೊಂಡು ಬಾ ಅನ್ಲಕ್ ನೀನೇ ಬಾ ಅಂದೇಳು. ಅದಕ್ಕ ನೀ ಅಲ್ಲೇ ನಿಂತಿದ್ದೇನಪ್ಪ?
ಮತ್ತೆ ಯಾಕೆ ಹೋಗೋದು ಬರೋದು ಮಾಡೋದ್ರಿ, ಅದಕ್ಕೆ ಸುಮ್ಮ ನಿಂತು ಒಂದು ತುಸು ಟೈಮ್ ಇದು ಆಗಿತ್ತು ರೀ, ಅದಕ್ಕೆ ಕರ್ಕೊಂಡ್ ಬಂದೆ ರೀ ಹೊಳ್ಳಿ.
ಆನಿ ಅಂತ ಟ್ರ್ಯಾಕ್ಟರ್ ಮನಿ ಮುಂದೆ ತರಿಬಿ ನೀ ಅಲ್ಲಿ ಕಾಲೇಜ್ ಗೇಟ್ ಮುಂದೆ ನಿಂತೀಯ ನಾಯಿ ಹಂಗ?
ಇಲ್ರಿ ಸೌಕಾರ, ತಗೋ ಹೋಗ್ತೀನಿ ರೀ.
ಈಗ ಹೋಗ್ಯೋ, ಹೊತ್ತು ಮುನ್ಗೂ ಟೈಮ್ ಆಗೈತಿ. ನಿನ್ನ ಜೋಡ ಸರಿಕಿದವ ರೋಟ್ರ್ ಹೊಡ್ಕೊಂಡ್ ಬಂದ ಮನಿ ಮುಂದೆ ಗಾಡಿ ತರ್ಬ್ಯಾನ. ಇನ್ನು ಹೋಗಿ ಏನ್ ಮಾಡವ? ಎಣ್ಣೆ ಸುಡದೈತಿ, ಹೊಳಿ ತಂದು ತರ್ಬೋದೈತಿ, ಊಟ ಮಾಡೋದೈತಿ, ಬೀಳುದೈತಿ ಹೋಗಿ ಆಚೆ ಕಡೆ ಕೋಲ್ಯಾಗ.
ಇಲ್ರಿ ಸೌಕಾರ, ಈಗ ಹೋಗ್ತೀನಿ ರೀ.
ಆಯ್ತಾಯ್ತ, ಈಗೇನು ಹೋಗ್ಬೇಡ, ನಾಳೆಗೆ ಹೋಗಕತ್ತಿ ಅವ್ರಿಗೆ ಫೋನ್ ಹಚ್ಚ ಹೇಳ.
ಹ್ಞೂ ರೀ, ಆಯ್ತು ರೀ.
ಮಗಳ ಮಂಜ ಇವರಿಬ್ರು ಲೇಟ್ ಮಾಡಿ ಬಂದಾರ ಯಾಕೆ ಇವತ್ತ? ಬರಾಗ ಆಗದಿ ನಕ್ಕೋತ್ ಬರತ್ತಾರ, ಏನು ತಿಳಿಯಾರ್ದಂಗ ಆಯ್ತಲ್ಲ. ಇರ್ಲಿ, ಅವನ ಮ್ಯಾಗೂ ವಿಶ್ವಾಸ ಐತಿ, ಮಗಳ ಮ್ಯಾಗೂ ವಿಶ್ವಾಸ ಐತಿ. ಹೆಂಗಾದ್ರು ಇನ್ನೊಂದು ಎರಡು ದಿವ್ಸನ್ಯಾಗ ನನ್ನ ದೋಸ್ತ ರಾಜು ಅವನ ಮಗನ ಕರ್ಕೊಂಡು ಮನೆಗೆ ಬರತ್ತಾನ ನನ್ನ ಮಗಳು ನೋಡಾಕ. ಅವನ ಜೋಡ ಹೆಂಗ್ರೆ ಮಾಡಿ ಮಾತಾಡಿಸಿ ಏನು ಯಾಕೆ ಕುಡಿದು ಹತ್ಲಿ, ಮಗಳನ್ನ ಗಟ್ಟಿ ಮಾಡಿ ಚೆನ್ನಾಗಿ ಮದುವೆ ಮಾಡಿಬಿಡ್ತಾನೆ. ನನ್ನ ತಲೆ ಮ್ಯಾಗಿಂದ ಬಾರ್ ಇಳ್ದಂಗೆ ಆಕತಿ. ಯಾಕಂದ್ರೆ ಹೆಣ್ಣು ಹುಟ್ಟದವ್ರ ಸಂಕಟ ಅವ್ರಿಗೆ ಗೊತ್ತ. ಅವಂಗ ಜಲ್ದಿ ಮಾಡಿ ಕರೆಸ್ಬೇಕು. ಅವ್ರನ್ನಟ್ ಕರೆಸಿರ ಸುದ್ದಾಕತಿ. ಮತ್ತು ಈ ಮುಂಜಾನ ಕೆಲಸದಿಂದ ಬಿಡಿಸಿರನ ಚಲೋ ನಮ್ಗೆ. ಯಾಕಂದ್ರೆ ಈಗ ಮನಿ ಮನಿ ಟ್ಯಾಕ್ಟ್ರ್ ಮಾಡ್ಯಾರ, ಯಾರು ಬಾಡಿಗೆ ಹೇಳ್ತಾರ? ಸುಮ್ಮ ಒಂದ ಯಾವ್ದ್ರೆ ಟ್ರ್ಯಾಕ್ಟರ್ ಮಾರಿ ಒಂದು ಟ್ರ್ಯಾಕ್ಟರ್ ಇಟ್ಕೊಂಡ್ರೆ ಆಯ್ತು. ಅವ ಸಂಜು ಒಬ್ಬ ದುಡ್ಕೋತಿರ್ತಾನ, ಇವ ಯಾಕೋ ಚೆನ್ನಾಗಿ ದುಡಿಯೋಲಾಗ್ಯಾನ, ಬರೀ ಆ ಕಡೆ ಈ ಕಡೆ ತಿರ್ಗಾಡ್ದ ನಡ್ಸ್ಯಾನ. ನಾಳೆಗೆ ಕರೆದ ಅವಂಗಟ್ಟ ಹೇಳಿಬಿಡ್ತನು. ಮಗಳಿಗೆ ಅಟ್ಟ ಆಕಿ ನೋಡಾಕ ಬರೋ ಸುದ್ದಿ ತಿಳಿಸ್ಬೇಕು.
ಏನು ಮಾಡೋದು?
ಏನೋ ಮಂಜ, ಮುಂಜಾನೆ ಎಟ್ಟಾರೆ ಹುಡುಕಾಡೋದು ನೀನು?
ಏನಿಲ್ಲಪ್ಪ, ಸುಮ್ಮ ಬಂದು ಕೂತೀನಿ.
ಮಾಲಕರು ನನ್ನೇ ಕಳ್ತಾನೆ ಟ್ಯಾಕ್ಟರ್ ಮ್ಯಾಲ, ಟ್ಯಾಕ್ಟರ್ ಮನೆ ಮುಂದೆ ಹಚ್ಚಿದಿ, ಇಲ್ಲಿ ಬಂದು ಕೂತಿದಿ.
ಏನು ಮಾಡೋದು ಸಂಜು, ಕೆಲ್ಸ ಇಲ್ಲ ಏನಿಲ್ಲ. ಈಗೊಂದು ಯಾವಾಗಾರು ಒಂದೊಂದು ಬಾಡಿಗೆ ಬರ್ತಾವ, ಅದಕ್ಕೆ ಸುಮ್ಮ ನೀ ಹೊಂಟಿ ಹೆಂಗಾದ್ರು ನಂದೇನಂತ ಸುಮ್ಮ ಬಂದು ಕೂತೀನಿ ನೋಡಿ.
ಅದು ಹೋಲ್ ಬಿಡು, ಮಾರಿ ಯಾಕೆ ಸಣ್ಣ ಮಾಡಿ ಕೂತಿದ್ದಿ? ಮೊದ್ಲಿನ ಕಡೆನೇ ಇಲ್ಲ ನಿನ್ನ ಮಾರಿ ಮೇಲೆ.
ಏನು ಮಾಡೋದಪ್ಪ, ಮನುಷ್ಯ ಅಂದ ಬಳಕ ಒಂದರ ಒಂದು ಚಿಂತೆ ಇರತ್ತವ. ಸುಮ್ಮ ಹಂಗೆ ತಲೆ ನೋಸಾತಿತ್ತು, ಸುಮ್ಮ ಬಂದು ಕೂತೀನಿ ನೋಡಿ.
ಯಾವ ಕಾರಣದಿಂದ ತಲೆ ನುಸ್ಲಾತ್ ನನಗೆ ಹೇಳಾರ ಹೇಳು.
ಏನಿಲ್ಲ ಬಿಡಪ್ಪ, ಸುಮ್ಮ ಬಂದು ಕುಂದ್ರ, ನಿನಗೆ ಯಾಕೆ?
ನನಗೆ ಯಾಕಂದ್ರೆ ನನ್ನ ಮುಂದೆ ಹೇಳಾರ್ದ ಅಂಥದ್ದು ಏನೈತನ?
ಸಂಜು, ನಿನ್ನ ಮುಂದಾರ ಏನೈತಿ ಹೇಳಾರಂಥದ್ದು? ಹೇಳು ಮನ್ಸು ನನಗೂ ಭಾಳ ಐತಿ ಖರೆ, ನೀ ಯಾರ ಮುಂದಾರ ಹೇಳ್ತೈತೆ ಅದೇ ನಾನು ಹಂಚ್ಕೋಪ.
ಅಂಜಿಕೆ ಯಾಕೋ? ನಾ ಯಾರ ಮುಂದೆ ಹೇಳೋದನ್ನ ಹೇಳ, ನೀ ಏನು ತಪ್ಪು ಮಾಡಿದೆ ಅಂತದ
ಏನಿಲ್ಲ ಸಂಜು, ಅದು
ಹೇಳೋ ಮಂಜು.
ಏನಿಲ್ಲ, ಸಾವ್ಕಾರ ಮಗಳು ಲಕ್ಷ್ಮಿ ನನ್ನ ಪ್ರೀತಿ ಮಾಡತ್ತ, ನಾನು ಆಕಿನ ಪ್ರೀತಿ ಮಾಡತ್ತೀನಿ.
ಏ ಹುಚ್ಚ, ಏನು ಹೇಳತ್ತಿದಿ? ಕರೆ ಹೇಳತ್ತಿದೋ ಸುಳ್ಳು ಹೇಳತ್ತಿದೋ? ನನ್ನ ಮುಂದೆ ಹೇಳ್ದಂಗ ನಮ್ಮ ಊರಾಗ ಯಾರ ಮುಂದೆ ಹೇಳಿ ಸಾವ್ಕಾರ ಗೊತ್ತಾದ್ರ ಸಾವ್ಕಾರ ನಿನ್ನ ಹಗಲತ್ತ ಕಡಿತಾನ.
ಸಂಜು, ಸಾವ್ಕಾರ ನನಗೆ ಕಡಿತಾರ ಅನ್ನೋದು ಗೊತ್ತೈತಿ ಖರೆ, ಏನು ಮಾಡ್ಲು, ಮನಸ್ಸು ಕೇಳಬೇಕಲ್ಲ. ಆಕಿ ಅವಾಗ ನಾ ಪ್ರೀತಿ ಮಾಡ್ಲಿಲ್ಲ ಅಂದ್ರ ಬಿದ್ದು ಸಾಯ್ತೀನಿ ಅಂದಳು, ಅದಕ್ಕ ಮನಸ್ಸು ಕೇಳಿಲ್ಲ, ಹ್ಞೂ ಅಂದ್ಬಿಟ್ನಿ.
ಸಾವ್ಕಾರ್ತಿ ಸಾಯ್ತಾಳತ್ತೇಳಿ ಸಾವ್ಕಾರನ ಮಗನ ಪ್ರೀತಿ ಮಾಡಿದ್ರ ಸಾವ್ಕಾರ ನಮ್ಮ ಮನೆ ಮಕ್ಳಗತ್ಲೆ ಸಾಕ್ಯಾನ. ಮತ್ತು ಅವ್ರಿಗೆ ಉಂಡ್ ಮನೆಗೆ ದ್ರೋಹ ಮಾಡ್ದಂಗೆ ಆಕತೆ. ನಾವು ಎದಕ್ಕೆ ಬಂದಿದ್ದೇವು ಇಲ್ಲಿ? ನಮ್ದು ಏನು ಕೆಲಸ ಐತಿ? ನಮ್ಮ ಟ್ಯಾಕ್ಟ್ರ್ ಆಯ್ತು, ನಾವಾಯ್ತು.
ನಂದೇನು ಕೆಲಸ? ಆಕಿ ಪ್ರೀತಿ ಮಾಡಂದ್ರು ನಾ ಮಾಡೀನಿ. ಹಸ್ದವ್ರಿಗೆ ಅನ್ನ ಹಾಕೋದು ಅಟ್ಟ ನನ್ನ ಕೆಲಸ. ಆಕಿ ಹಸ್ತಾಳ, ಅನ್ನ ಹಾಕತ್ತೀನಿ, ನೀನ್ ನಂಗೆ ಸಪೋರ್ಟ್ ಮಾಡು.
ಏ ಕೈ ತೆಗಿ, ನಿಮ್ಮಂಥ ಡ್ರೈವರ್ದಿಂದ ನಮ್ಮಂಥ ಚಲೋ ಡ್ರೈವರ್ ಹೆಸರು ಸುಮಾರು ಮಾಡತ್ತೀರಿ ನೀವು. ಅನ್ನ ಹಾಕಿದ ಮನೆಗೆ ಕಣ್ಣ ಹಾಕದಿ. ಸಾವ್ಕಾರ್ತಿಗೆ ಹೇಳ, ತಿಳಿಸಿ ಹೇಳು, ಆಕಿನ ಮರ್ತು ಬಿಡು.
ಏನ್ ಮಾತಾಡ್ತೇವೆ ಸಂಜು, ಮನಸ್ಸು ಮನಸ್ಸು ಕೂಡಿದ ಬಳಕ ಮರ್ಯಾಕ ಹಂಗಾಗತ್ತ.
ನೋಡಪ್ಪ, ನಾ ಹೇಳುದಟ್ಟು ಹೇಳೀನಿ, ನೀವು ಬಲ ನೀವು ಬಲ, ನಾ ಹೋಗ್ತೀನಿ.
ಸಂಜು ನಿಂದ್ರ, ಸಂಜು.
ಏನು ಹೇಳೋದು?
ಅಯ್ಯೋ ಟೈಮ್ ಅಂತೂ ಭಾಳ ಆಗೈತಿ. ಮೊನ್ನೆನ ಪಪ್ಪ ಕಡೆ ಬೆಸ್ಕೊಂಡಿದ್ದೇನೆ, ಇವತ್ತರ ಲಗುಟ್ನ ಹೋಗ್ಬೇಕು. ಇದಂತೂ ಫಿಕ್ಸ್ ಬಿಡಿ, ಇವತ್ತು ಪಪ್ಪ ಕಡೆ ಬೆಸ್ಕೋದ್ ಗ್ಯಾರಂಟಿನ.
ಯಾಕೆ ಲೇಟ್ ಬರ್ತಾರೆ ನಿಂತಿಲ್ಲ?
ಏನ್ ಮಾಡೋದ, ಮೊನ್ನೆನೂ ನಿಮ್ ಜೊತೆ ಲೇಟ್ ಮಾಡಿ ಹೋಗಿದ್ದು ಪಪ್ಪ ಕಡೆ ಬೆಸ್ಕೊಂಡಿದ್ದೇನೆ, ಇವತ್ತು ಒಂದು ಗಾಡಿ ಇಲ್ಲ.
ಮನ್ಯಾಂಗ ಯಾಕೆ ಬೇಸ್ಕೋತೀನಿ ನಿಮ್ಮ ಅಪ್ಪನ ಕಡೆ? ನಾ ಅದಿಲ್ಲ ಬಾ ಲಕ್ಷ್ಮಿ.
ನೀ ಎಲ್ಲಿ ಹೊಂಟಿದಿ ಮಂಜು?
ಏನಿಲ್ಲ, ಇಲ್ಲೇ ಗಳಕ್ ಹೋಗಿದ್ನೆ, ಈಗ ಮುಗೀತು, ಸೀದಾ ಮನಿಗೆ ನೋಡಿನ.
ಹೌದಾ, ಚಲೋ ಆತ್, ನಾನು ಅಲ್ಲೇ ಬಿದ್ದೆ ನೋಡಿ.
ಬಾ ಹಂಗಂದ್ರ. ಸೌಕಾಸ್ ಸರ್ ಕೈ ಕೊಡಿಲ್ಲ, ಸೌಕಾಸ್ ಸರ್.
ಹಿಂಗ್ಯಾಕ್ ನೋಡತ್ತಿ ತಿನ್ನವ್ರಂಗ?
ಅಲ್ಲ ಲಕ್ಷ್ಮಿ, ದಿನಾಕಿತ ಚಂದ ಕಾಣೈತಿ ನೋಡ.
ಹ್ಮ್ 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 ಸಾಕ್ ನಡಿ, ಟೈಮ್ ಆಗೈತಿ.
ಹ್ಮ್ ಹಂಗೇನಿಲ್ಲ, ಇವತ್ತು ಗಳಕ್ ಏನ್ ಹೋಗಿ ನೋಡು, ಮೈಕೈ ಫುಲ್ಲ ಬ್ಯಾನ್ ಆಗಿವ್ ಖರಿ. ನೀನ್ ನೋಡಿದ್ ಎಲ್ಲ ದಣು ಎಲ್ಲ ಹಾರ್ ಹೋಯ್ತು ನೋಡು.
ಓ ಸಾಕ,
ಹಂಗ ಒಂದ್ ಕಿಸ್ ಕೊಟ್ರ
ನಡಿ ನಡಿ
ಆತು, ಹೋಗುವ
ನಡಿಪ.
ಮತ್ತೆ?
ಮತ್ತೇನಿಲ್ಲ.
ನಮಸ್ಕಾರ ಮಾಲಕ್ರ.
ನಮಸ್ಕಾರ ಸಂಜೆ, ಯಾಕೆ ಗಾಡಿ ಮ್ಯಾಗ ಹೋಗಿಲ್ಲ ಇವತ್ತು?
ಇಲ್ಲ, ಆ ಹೊಲ್ದಾಗ ಹೋಗಿ ನೋಡಿ ಬಂದ್ರಿ, ನೀವು ಬೇರೆ ಇಲ್ಲಿದ್ರಿ ಗಾಡಿ.
ಅದ ಮನಿ ಮುಂದಿನ ಹೊಲ್ದಾಗ ಅಲ್ಲಿ ಎಲ್ಲಾರು ಇರತ್ತಾರ, ಅದನ್ನ ವ್ಯವಸ್ಥೆ ಮಾಡೇ ಮಾಡ್ತಾರ. ಇದು ಚಾಟ್ನಿ ಸನ್ನೆ ಬಂದಾಯನ, ಇದಕ್ಕಟ್ಟ ಹುಲಿನ ಔಷಧಿ ಹೊಳಸ, ಹುಲ್ಲು ಒಣಗ್ತಂದ್ರ ಸ್ವಚ್ಛ ಆಗನ ಚಾಟ್ನಿ ಶುರು ಮಾಡಿ ಬಿಡಾಕತ್ತಿ.
ಆಯ್ತು ಆಯ್ತು ಸಾವ್ಕಾರ, ನಿಮ್ಮ ಒಂದೊಂದು ವಿಷಯ ಹೇಳೋದೈತ್ರಿ.
ನನ್ನ ಮುಂದೆ ಒಂದು ವಿಷಯನ ಏನು ಹೇಳು?
ಹ್ಞೂ ರೀ. ಏನಿಲ್ಲ ರೀ, ಅಂಜಿಕೆ ಬರ್ಲಾತ್ರಿ ಹೇಳಾಕ.
ನನ್ನ ಮುಂದೆ ಹೇಳಾಕ ಅಂಜಿಕಿನ ಏನಾಯ್ತು ಹೇಳ? ಏನು ರಾಕದ್ ಬೇಕಾಗಿತ್ತಾನೆ?
ರೊಕ್ಕ ಏನಿಲ್ಲ ಸಾವ್ಕಾರ, ಏನು ಕಮ್ಮಿ ಇಟ್ಟಿಲ್ಲ, ಎಲ್ಲ ಜಾಸ್ತಿನೇ ಐತ್ರಿ. ಮತ್ತು ಸ್ವಲ್ಪ ಮಂಜಾನ ಮೇಲೆ ಕಣ್ಣು ಹೇಳ್ರಿ ಒಂದು.
ಮಂಜಾನ ಮ್ಯಾಗ ಎತ್ತರ ಕಣ್ಣು, ನೀವ ನನಗೆ ಎರಡು ಕಣ್ಣು ಇದ್ದಂಗೆ. ನಮ್ಮ ಹೊಲ ಮನಿ ಕಾಯೋರ ನೀವು, ಅವನ ಮ್ಯಾಗ ನಾ ಕಣ್ಣು ಹಾಕುದ?
ಏನ್ರಿ ಸಾವ್ಕಾರ, ಯಾಕೋ ಡೌಟ್ ಬರ್ಲಾತ್ರಿ, ಒಂದು ಕಣ್ಣು ಹೇಳ್ರಿ ಸಾವ್ಕಾರ ನೋಡ್ರಿ.
ಏನ ಏನ್ರಿ ಪಗಾರದು ಏನು ಆಳುಗಳು ಕೊಟ್ಟಿದ್ದ ಹೆಚ್ಚು ಕಮ್ಮಿ ಮಾಡ
ಹ್ಞೂ ಏ ಅದಿಲ್ರಿ, ಅದ್ರಾಗ ನಾ ಭಾಳ ನಿಯತ್ತೀವ್ರಿ ಸಾವ್ಕಾರ.
ಏನಾಯ್ತು ಸಂಜು ಬಿಡಿಸಿ ಹೇಳ.
ಏನಿಲ್ರಿ ಸಾವ್ಕಾರ್ತಿ, ಅವ್ರಿಬ್ರು ಕೂಡಿ ಕುಂಡ್ರೋದು, ತಿರ್ಗಾಡೋದು, ಮತ್ತು ಕಾಲೇಜ್ಗೆ ಹೋಗೋದು ಜರ ಮಾಡಾಕತ್ತಾರ ನೋಡ್ರಿ ಜರ.
ಏನಿಲ್ಲ, ಕಾಲೇಜ್ಕ ಸುಮ್ಮನೆ ಗಾಡಿ ಐತಿ ಹೋಗುದು ಬ್ಯಾಡ ಅಂತ ಹೇಳಿ ಅವಂಗ ಬಿಟ್ಟು ಬಾ ಅಂದಿರ್ತಾನ. ಒಮ್ಮೆ ನಾ ಎಲ್ಲಾರ್ದಾಗ ಆಕಿನ ಕರ್ಕೊಂಡು ಹೋಗಿರ್ತಾಳ. ಏನಿಲ್ಲ ಬಿಡು, ಮನ್ಯಾಗ ಮನುಷ್ಯರದ್ರು ನೀವೇನು ಮಕ್ಳು ಹಂಗದಿರಿ, ನಿಮ್ಮ ಮೇಲೆ ಹತ್ರ ಕಣ್ಣು.
ಆಯ್ತು ಹೇಳ್ರಿ ಸಾವ್ಕಾರ, ಹೇಳಟ್ ಹೇಳೀನಿ ನಾನು, ನಡಿತೀನಿ ರೀ ನಾನು.
ಹ್ಞೂ ಆಯ್ತಾ ಹೋಗ್. ಸಂಜೆ ಹಂಗ್ಯಾಕಂದ ಅವ ಅನ್ನೋದು ಬರೋಬ್ಬರಿನೇ ಐತಿ. ಯಾಕಂದ್ರ ನನ್ನ ಮಗಳ ವಯಸ್ಸಿಗೆ ಬಂದ ಮಗಳು. ಸುಮ್ಮನೆ ಈಗ ಅಲ್ಲಿ ಇಲ್ಲಿ ಏನೇನೋ ಘಟನೆ ನಡೀತಾವ, ಅದಕ್ಕೆ ಸುಮ್ಮ ಮಂಜಾನವನ್ನ ಬಿಡಿಸಿ ಮನೆಗೆ ಕಳ್ಸದ ಆಯ್ತು. ಸುಮ್ಮನೆ ಅವನ ಮ್ಯಾಗ ಸಂಶಯ ಮಾಡಿ ಅವಂಗ ಏನ್ರಿ ಅಂದ ಯಾಕೆ ಈ ವರ್ಷ ನಮ್ಮಲ್ಲೇ ದುಡ್ಕೋತ ಬಂದಾನ, ಕೈಯಾಗ ಒಂದು ನಾಲ್ಕು ರೂಪಾಯಿ ಕೊಟ್ಟ ಅವ್ರ ಊರಿಗೆ ಕಳಿಸಿಬಿಡ್ತಾನೋ ಹೋಗೋಲಾಕ ಯಾಕೆ ಸುಮ್ಮನೆ.
ಲಕ್ಷ್ಮಿ, ಮನೆಗೆ ಬಾ ತಿಳಿಯಲ್ಲ.
ಮಂಜು, ದಿವ್ಸ ಮನಿ ಮುಂದ್ ಗಾಡಿ ತರಬಿದ್ದಿ, ಇವತ್ತಾಕೆ ಇಲ್ಲೇ ತರಬಿದ್ದಿ?
ಏನಿಲ್ಲ ಇಳಿ, ಹಂಗ ಸ್ವಲ್ಪ ಕೆಲ್ಸ ಇತ್ತು. ಲಕ್ಷ್ಮಿ, ಏನಿಲ್ಲ, ಹೊಟ್ಟೆ ಭಾಳ ಹಸತೈತಿ.
ಊಟ ಹಾಕೊಂಬರ್ಲಿ?
ಊಟ ಬೇಡ, ಪ್ರೀತಿಯಿಂದ ಮುತ್ತು ಕೊಟ್ರ ತುಂಬ ಹೋಗ್ತೈತಿ.
ಹ್ಮ್ ಓಹೋ, ದೊಡ್ಡ ದೊಡ್ಡ ಕನಸ್ ನೋಡ್. ಬಾ ಶಾನ್ಯಾದಿ.
ಲಕ್ಷ್ಮಿ, ಮುತ್ತೇನ್ ಬೇಡ, ನಿನ್ನ ಕೈಯಾರ ಒಂದು ತುತ್ತು ಅನ್ನಾರ ಉಣಸ್
ಹಾ ಬಾ, ಮಾಡಿ ಮೇಲೆ ಹೋಗೋಣ, ತಗೊಂಬರ್ತೀನಿ.
ನಡಿ. ಲಕ್ಷ್ಮಿಯರೇ ಮ್ಯಾಳ್ಗಿ ಮ್ಯಾಲ ಬಾ ಅಂದಾಳ, ಪಡಕ್ನೆ ಹೋಗಿ ಕೂತ್ರ ಸಂಜಾನು ಇಲ್ಲಿ ಮಗ ಸುಮ್ಮ ಮತ್ತಿದ್ರೆ ಎಲ್ಲಾರ ಗೌಡ್ರಿಗೆ ಹೇಳಿ ಒದ್ದಸ್ ಕಿಜ್ಜಸ್ ಸುಮ್ಮ ಈಗ ಪಾಟ್ನೆ ಹೋತ್ನಿ.